ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಾ ಎಲ್ರು? ನೋಡಿ, ಅದೇನೋ ಹೇಳ್ತಾರಲ್ಲ, ಎಲ್ಲ ದಿನವೂ ನಮ್ಮದೇ ಆಗಿರಲ್ಲ ಅಂತ. ಇವತ್ತು ವಡೋದರ ಮೈದಾನದಲ್ಲಿ ನಮ್ಮ RCB fans ಕಥೆಯು ಹಾಗೆಯೇ ಆಯಿತು. ಸತತ 5 ಪಂದ್ಯವನ್ನು ಗೆದ್ದು ಮೈದಾನದಲ್ಲಿ ಅಕ್ಷರಶಃ ಸಿಂಹಿಣಿಯರಂತೆ ಅಬ್ಬರಿಸ್ತಾ ಇದ್ದ ನಮ್ಮ ಹುಡುಗಿಯರಿಗೆ ಇವತ್ತು ಡೆಲ್ಲಿ ತಂಡ ಒಂದು ರೀತಿಯ ರಿಯಾಲಿಟಿ ಚೆಕ್ ನೀಡಿದೆ ಅಂದ್ರೆ ತಪ್ಪಾಗಲ್ಲ. ನನಗಂತೂ ಮ್ಯಾಚ್ ನೋಡ್ತಾ ಇದ್ರೆ ಒಂದು ಕ್ಷಣ ಶಾಕ್ ಆಯ್ತು ಗುರು. ಎಲ್ಲಿ ಹೋದ್ರು ನಮ್ಮ ಬ್ಯಾಟರ್ಗಳು, ಆ ಪವರ್ಫುಲ್ ಹಿಟ್ಟಿಂಗ್ ಎಲ್ಲಿ ಮಾಯವಾಯಿತು ಅಂತ ನಾನು ಯೋಚನೆ ಮಾಡೋಕೆ ಶುರು ಮಾಡಿದೆ. ಇವತ್ತು ಬರೀ ಸ್ಕೋರ್ ಬೋರ್ಡ್ ಬಗ್ಗೆ ಮಾತನಾಡೋದು ಬೇಡ, ಮೈದಾನದಲ್ಲಿ ನಡೆದ ಆ ಮೈಂಡ್ ಗೇಮ್ ಬಗ್ಗೆ ಸ್ವಲ್ಪ ಡೀಪ್ ಆಗಿ ಚರ್ಚೆ ಮಾಡೋಣ. ಮ್ಯಾಚ್ ಶುರುವಾಗಿದ್ದೇ ಡೆಲ್ಲಿಯವರ ಒಂದು ಸ್ಮಾರ್ಟ್ ನಿರ್ಧಾರದಿಂದ. ಟಾಸ್ ಗೆದ್ದ ಜೆಮಿಮಾ ರೋಡ್ರಿಗಸ್ ಅವರು ಮೊದಲು ಫೀಲ್ಡಿಂಗ್ ಅಂತ ಹೇಳಿದಾಗ ನಮಗೆಲ್ಲ ಅನ್ಸಿದ್ದು ಪರವಾಗಿಲ್ಲಪ್ಪ, ನಮ್ಮವರು ಮೊದಲು ಬ್ಯಾಟಿಂಗ್ ಮಾಡಿ ಒಂದು 180 190 ಚಚ್ಚಿ ಬಿಡ್ತಾರೆ ಅಂತ. ಆದ್ರೆ ಇವತ್ತು ಡೆಲ್ಲಿಯ ಬೌಲರ್ಗಳು ಪಕ್ಕ ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ರು. ನೀವು ಮ್ಯಾಚ್ ನೋಡಿದ್ರೆ ಗಮನಿಸಿರ್ಬೋದು, ಮೆರಿಜಾನೆ ಕಾಪ್ ಮತ್ತು ಮಿನ್ನು ಮಣಿ ಬೌಲಿಂಗ್ ಮಾಡ್ತಿದ್ದ ರೀತಿ ನೋಡಿದ್ರೆ ಅವರಿಗೆ ನಮ್ಮ ಬ್ಯಾಟರ್ಗಳ ವೀಕ್ನೆಸ್ ಏನು ಅಂತ ಪಕ್ಕಾ ಗೊತ್ತಿತ್ತು ಅನ್ಸುತ್ತೆ. ಇನ್ನು ಮಿನ್ನು ಮಣಿ ಮತ್ತು ನಂದಿನಿ ಶರ್ಮಾ ಇವರು ಬೌಲಿಂಗ್ ಮಾಡ್ತಿದ್ರು ಅಥವಾ ಮ್ಯಾಜಿಕ್ ಮಾಡ್ತಿದ್ರು ಗೊತ್ತಿಲ್ಲ. ಮಿನ್ನು ಮಣಿ ಅವರು ನಾಯಕಿ ಸ್ಮೃತಿ ಮಂದಾನ ಅವರ ವಿಕೆಟ್ ಪಡೆದಾಗ RCB ಸಂಪೂರ್ಣವಾಗಿ ಲಯ ಕಳೆದುಕೊಂಡಿತ್ತು. ಇವತ್ತು ನಮಗೆಲ್ಲ ಕಾಡಿದ್ದು ಒಂದೇ ಪ್ರಶ್ನೆ, ನಮ್ಮ ಮಿಡ್ಲ್ ಆರ್ಡರ್ ಎಲ್ಲಿ ಎಡವಿತ್ತು ಅಂತ. ಅದೇನೋ ಹೇಳ್ತಾರಲ್ಲ, ಮನೆಗೆ ಬಂದ ಅತಿಥಿಗಳು ಬಂದ ದಾರಿಯಲ್ಲೇ ಹೋದ್ರು ಅಂತ. ಇವತ್ತು ನಮ್ಮ ಬ್ಯಾಟರ್ಗಳು ಕೂಡ ಒಬ್ಬರ ಹಿಂದೆ ಮತ್ತೊಬ್ರು ಪೆವಿಲಿಯನ್ಗೆ ಕ್ಯೂ ನಿಂತ್ಬಿಟ್ರು. ಸ್ಮೃತಿ ಮಂದಾನ ಅವರು 38 ರನ್ ಹೊಡೆದು ಸ್ವಲ್ಪ ಹೋರಾಟ ಮಾಡೋಕೆ ಹೋದ್ರು. ಆದ್ರೆ ಮಿನ್ನು ಮಣಿ ಅವರು ಹಾಕಿದ ಈ ಒಂದು ಬಾಲ್ ಇದೆಯಲ್ಲ, ಅಲ್ಲಿಗೆ ನಮ್ಮೆಲ್ಲ ಭರವಸೆಗಳು ಉಡಿಸಾಯ್ತು. ಇಡೀ ತಂಡ ಕೇವಲ 109 ರನ್ಗಳಿಗೆ ಆಲ್ಔಟ್ ಆದಾಗ ನನಗಂತೂ ಅನ್ಸಿದ್ದು ಒಂದೇ, ಇದು ನಮ್ಮ RCB ತಂಡವೇನಾ ಅಂತ. ಇಲ್ಲಿ ಡೆಲ್ಲಿ ಪರವಾಗಿ ಒಂದು ವಿಷಯವನ್ನು ಮೆಚ್ಚಲೇಬೇಕು. ಅವರ ಬೌಲಿಂಗ್ ಅಟ್ಯಾಕ್ ಎಷ್ಟು ನೀಟಾಗಿತ್ತು ಅಂದ್ರೆ ಅವರು ಎಲ್ಲೂ ಲೂಸ್ ಬಾಲ್ ಕೊಡ್ಲಿಲ್ಲ, ಎಕ್ಸ್ಟ್ರಾ ರನ್ ಕೊಡ್ಲಿಲ್ಲ. ಒಂದು ರೀತಿಯಲ್ಲಿ ಹೇಳುವುದಾದ್ರೆ ಅವರು ಇವತ್ತು RCB ಬ್ಯಾಟರ್ಗಳನ್ನು ಹಗ್ಗದಿಂದ ಕಟ್ಟಿ ಹಾಕಿದ ಆಗಿತ್ತು. ಇನ್ನು ಚೇಸಿಂಗ್ ವಿಷಯಕ್ಕೆ ಬರೋಣ. 110 ರನ್ ಅಂದ್ರೆ ನೀವೀಗ ವಿಡಿಯೋ ನೋಡ್ತಾ ಇರೋ ಟೈಮ್ನಲ್ಲಿ ಒಡೆಯೋ ಸ್ಕೋರ್ ಅದು. ನಮ್ಮ ಸಯಾಲಿರವರು ಡೆಲ್ಲಿ ಓಪನರ್ಗಳಾದ ಶಿಫಾಲಿ ವರ್ಮಾ ಮತ್ತು ಲಿಜೆಲ್ ಲೀ ಅವರ ವಿಕೆಟ್ ಅನ್ನು ಪಡೆದು ನಮಗೆ ಸ್ವಲ್ಪ ಹೋಪ್ ಕೊಟ್ಟಿದ್ರು. ನಂತರ ಲೌರಾ ವಾಲ್ವರ್ದಡ್ ಮತ್ತು ಜೆಮಿಮಾ ರೋಡ್ರಿಗಸ್ ಅವರ ನಿಧಾನಗತಿಯ ಪಾರ್ಟ್ನರ್ಶಿಪ್ನಿಂದ ಡೆಲ್ಲಿ ತಂಡ ಈ ಚೇಸ್ ಅನ್ನು 16 ಓವರ್ನೊಳಗೆ ಮುಗಿಸುತ್ತೆ. ಅದೇನೇ ಇರಲಿ, ಸೋಲು ಗೆಲುವು ಆಟದ ಭಾಗ. ಆದರೆ ಈ ಸೋಲು ನಮಗೆ ಪ್ಲೇ ಆಫ್ಗಿಂತ ಮುಂಚೆ ಸಿಕ್ಕಿರೋದು ಒಂದು ಎಚ್ಚರಿಕೆಯ ಪಾಠ ಅಂತಾನೆ ಹೇಳ್ಬೋದು. ನಿಮ್ಮ ಅನಿಸಿಕೆ ಏನು? ಇವತ್ತು ಮ್ಯಾಚ್ ಸೋಲೋಕೆ ಅಸಲಿ ಕಾರಣ ಯಾರು? ನಮ್ಮ ಬ್ಯಾಟಿಂಗ್ ವೈಫಲ್ಯನ ಅಥವಾ ಡೆಲ್ಲಿ ಬೌಲರ್ಗಳ ಅದ್ಭುತ ಪ್ಲಾನ? ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಮ್ಯಾಚ್ ಸೋತಿರ್ಬೋದು, ಆದರೆ ನಮ್ಮ ಸಪೋರ್ಟ್ ಮಾತ್ರ ಈ ತಂಡಕ್ಕೆ ಯಾವತ್ತೂ ಕಡಿಮೆಯಾಗಲ್ಲ. ಈ ಸೋಲಿನಿಂದ ಪಾಠ ಕಲಿತು ನಮ್ಮ ಹುಡುಗಿಯರು ಮುಂದಿನ ಮ್ಯಾಚ್ನಲ್ಲಿ ಭರ್ಜರಿ ಕಮ್ಬ್ಯಾಕ್ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ಪಂದ್ಯದ ಲೇಟೆಸ್ಟ್ ಅಪ್ಡೇಟ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಕ್ರಿಕೆಟ್ ನೋಡ್ತಾ ಇರಿ, ಸಂಭ್ರಮಿಸ್ತಾ ಇರಿ. ಧನ್ಯವಾದಗಳು.